ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಪದಗಳನ್ನು ಬಿಡಿಸಿ ಬರೆಯುವುದು ಹೇಗೆ. ಬಿಡಿಸಿ ಬರೆ ಅಂದರೆ ಸ್ಪ್ಲಿಟ್ the words. ಅಂದರೆ ಒಂದು ಪದ ಇರ್ತದೆ, ಅದನ್ನು ನಾವು ಯಾವ ರೀತಿ ಡಿವೈಡ್ ಮಾಡಿ ಬರಿಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ನಿಮಗೆ ಹೇಳ್ಕೊಡ್ತೇನೆ, ಈಸಿಯಾಗಿ ಹೇಳ್ತೇನೆ. ಇದು ನಾನು grade sixth, okay, this one grade sixth ಎದೆಗುಂದದ ಧೀರರು, Malathi Holla and Julio Iglesias chapter. That one including my PDF file including that one, but your text book I think it's not including, but I am telling now that one first, okay? First five words I am telling now. Yes, first word is ಎದೆಗುಂದದ ಧೀರರು ಅಂತ ಒಂದು ಚಾಪ್ಟರ್ ಇದೆ ಅಲ್ವಾ, ಗ್ರೇಡ್ ಸಿಕ್ಸ್ತ್ ತಿಳಿ ಕನ್ನಡ ಟೆಕ್ಸ್ಟ್ ಬುಕ್ ಇಂದ ಇದು. ವಿಶ್ವಾದ್ಯಂತ ಫಸ್ಟ್ ವರ್ಡ್. ಇದು ಭಾಷಾಭ್ಯಾಸ ಎಕ್ಸಸೈಸ್ ಪೇಜಲ್ಲಿ ಇರ್ತದೆ. ವರ್ಡನ್ನು ಡಿವೈಡ್ ಮಾಡಿ ಯಾವ ಥರ ಬರೆಯುವುದು ಅಂತ. ವಿಶ್ವಾದ್ಯಂತ ಇದ್ರೆ ವಿಶ್ವದ, ವಿಶ್ವದ ಪ್ಲಸ್ ವಿಶ್ವಾದ್ಯಂತ, ಆದ್ಯಂತ ಅಂತ ಪ್ರೊನೌನ್ಸ್ ಬರ್ತದೆ ಇಲ್ಲಿ. ವಿಶ್ವಾ ಆ ಪ್ರೊನೌನ್ಸಿಯೇಷನ್ ಬಂತಿಲ್ಲಿ. ಸೊ ವಿಶ್ವದ ಪ್ಲಸ್ ಆದ್ಯಂತ ಅಂತ ಆಗ್ತದೆ. ವಿಶ್ವದ ಪ್ಲಸ್ ಆದ್ಯಂತ, ವಿಶ್ವಾದ್ಯಂತ, ಆಲ್ ಓವರ್ ವರ್ಲ್ಡ್ ಅಂತ ಅರ್ಥ, ವಿಶ್ವಾದ್ಯಂತ. ಸೆಕೆಂಡ್ ಒನ್ ಕೋಟ್ಯಂತರ. This one PDF file having this one, divide the word. ಇದು ಎಲ್ಲ ತರಗತಿಗಳಿಗೆ ಕೂಡ ನೀವು ಆಫ್ಟರ್ ಫೋರ್ತ್ ಗ್ರೇಡ್ ಇದು ಇಂಪಾರ್ಟೆಂಟೇ ಆಗಿರ್ತದೆ. ಕೋಟ್ಯಂತರ, ಕೋಟಿ, ಕೋಟ್ಯಂತರ ಅಂತ ಇದೆ ಅಲ್ವಾ? ಕೋಟಿ ಪ್ಲಸ್ ಸಾರಿ, ಕೋಟಿ ಪ್ಲಸ್ ಅಂತರ, ಕೋಟ್ಯಾಂತರ, ಕೋಟ್ಯಂತರ. ಎಸ್, ಕ್ರೋರ್ ಅಂತ ಅರ್ಥ. ನೂರಾಯಿತು. ನೆಕ್ಸ್ಟ್ ಒನ್ is ನೂರಾಯಿತು. ಇದನ್ನು ಯಾವ ಥರ ಡಿವೈಡ್ ಮಾಡೋದು? How to split this word? 100 plus ಆಯಿತು. ಸಿ here, ಆ ಪ್ರೊನೌನ್ಸಿಯೇಷನ್ ಬಂತಿಲ್ಲಿ, ನೂರಾಯಿತು. ಸೊ ಇದು 100 ಅಂದ್ರೆ ಪ್ರಾಪರ್ ವರ್ಡ್ ಬರಿಬೇಕು ನಾವಿಲ್ಲಿ. 100 ಪ್ಲಸ್ ಆಯಿತು, 100 ಆಯಿತು ಅಂತ ಅರ್ಥ, ನೂರಾಯಿತು. ಫೋರ್ತ್ ಒನ್ ಮುಟ್ಟಿರಲಿಲ್ಲ, ಮುಟ್ಟಿರಲಿಲ್ಲ. ಮುಟ್ಟಿ ಟಚ್, ಮುಟ್ಟಿ ಅರ್ಥ ಕೆಡಬಾರ್ದು, ಇದು ಮೀನಿಂಗ್ಲೆಸ್ ಆಗಬಾರ್ದು, ಪ್ರಾಪರಾಗಿ ಮೀನಿಂಗ್ ಇರಬೇಕು. ಒಟ್ಟು ಬರೆಯುವುದಲ್ಲ ನಾವು ಡಿವೈಡ್ ಮಾಡುವಾಗ. ಮುಟ್ಟಿ ಪ್ಲಸ್ ಇರಲಿಲ್ಲ, ಮುಟ್ಟಿರಲಿಲ್ಲ, ನೆವರ್ ಟಚ್, ಮುಟ್ಟಿರಲಿಲ್ಲ. ನೆಕ್ಸ್ಟ್ ತಿಂಗಳಿಗೊಮ್ಮೆ ಅಂತ ಇದ್ರೆ, ಗೊಮ್ಮೆ, ತಿಂಗಳಿಗೊಮ್ಮೆ ಅಂತ ಇದ್ರೆ ತಿಂಗಳಿಗೆ, ತಿಂಗಳಿಗೆ ಪ್ಲಸ್ ಒಮ್ಮೆ, ಒಮ್ಮೆ ಅಂದರೆ ಒನ್ಸ್ ಅಂತ ಅರ್ಥ, ಒಮ್ಮೆ. ತಿಂಗಳಿಗೆ ಇಲ್ಲಿ ಗೊಮ್ಮೆ ಅಂದರೆ ಗೋ ಅಕ್ಷರ ಬಂತು, ಗೋ ಅಂದರೆ ಓ ಪ್ರೊನೌನ್ಸಿಯೇಷನ್ ಬಂತಲ್ವಾ, ಇಲ್ಲಿ ಗೆ ಬರೆದು ಬಿಟ್ಟು ಇದು ಗೋ ಅಲ್ವಾ, ಸೊ ಒಮ್ಮೆ ಬಂತು, ತಿಂಗಳಿಗೆ ಪ್ಲಸ್ ಒಮ್ಮೆ. ನೋಡಿ ಇಲ್ಲಿ ನೂರಾಯಿತು, ಇಲ್ಲಿ ನೂರಾಯಿತು ಬರುವಾಗ ನೂರ ಪ್ಲಸ್ ನೂರು ಪ್ಲಸ್ ಆಯಿತು, ಇಲ್ಲಿ ಡೌನ್ ಇದೆ, ರಾ ಇದೆ, ಸೊ ಆ ಬಂತು. ಇಲ್ಲಿ ಕೋಟ್ಯಂತರ, ಇಲ್ಲಿ ಅಂತರ ಪ್ರೊನೌನ್ಸಿಯೇಷನ್ ಆ ಬಂತು, ಸೊ ಕೋಟಿ ಪ್ಲಸ್ ಅಂತರ. ಈ ಫಸ್ಟ್ ಹಾಫಿನ ಮೈನ್ ನಾವು ಕೋಟ ಪ್ಲಸ್ ಅಂತರ ಇದ್ರೆ ಕೋಟ ಮೀನಿಂಗ್ಲೆಸ್ ವರ್ಡ್. ಕೋಟಿ ಅಂದ್ರೆ ಗೊತ್ತಲ್ವ ನಿಮಗೆ, ಲಕ್ಷ ಕೋಟಿ, ಅದು ಕೋಟಿ, ಕೋಟಿ ಪ್ಲಸ್ ಅಂತರ ಆಗ್ತದೆ. ಓಕೆ, ವಿಶ್ವಾದ್ಯಂತ ಇರುವಾಗ ವಿಷ ಅಂತ ಬರೆದ್ರೆ ನಾವಿಲ್ಲಿ ತಪ್ಪಾಗ್ತದೆ, ಇದು ಮೀನಿಂಗ್ಲೆಸ್ ಆಗ್ತದೆ ವರ್ಡ್. ಸೊ ವಿಶ್ವದ ಆದ್ಯಂತ, ಇಲ್ಲಿ ವಿಶ್ವದ, ವಿಶ್ವ, ವಿಶ್ವಾದ್ಯಂತ ಶ್ವಾ ಇದೆ, ಸೊ ವಿಶ್ವದ ಪ್ಲಸ್ ಆದ್ಯಂತ, ವಿಶ್ವಾದ್ಯಂತ. ಎಸ್, ಇದು ಜೂಲಿಯೋ ಇಗ್ಲೇಷಿಯಸ್ ಮಾಲತಿ ಹೊಳ್ಳ ಇರುವಂತಹ ಇದರದ್ದು ಚಾಪ್ಟರ್ ಇದೆ, ಎದೆಗುಂದದ ಧೀರರು ಅಂತ ಒಂದು ಚಾಪ್ಟರ್ ಇದೆ ಅಲ್ವಾ, ಗ್ರೇಡ್ 6th ತಿಳಿ ಕನ್ನಡ, ಅದರದ್ದು ಇದು 5 ವರ್ಡ್ಸ್ಗಳು. ಓಕೆ, ನಾನು ಬೇರೆ ವರ್ಡ್ಸ್ಗಳನ್ನು ಕೂಡ ಈಗ ಕೊಡ್ತೇನೆ. I am giving other words also. Easy method, for easy method. Don't forget to click the bell icon for the full notification of my all videos. Yes, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ಲರೂ ಶೇರ್ ಕೂಡ ಮಾಡಬೇಕು. ಎಸ್, ನಾವು the sixth word is, yes, sixth word is, ಇದೆಲ್ಲ ತುಂಬ ಈಸಿ, ಎಲ್ಲ ವರ್ಡ್ಸ್ ಯಾವ ವರ್ಡ್ಸ್ ಬಂದರೂ ಕೂಡ ನಿಮಗೆ ಬರಿಬೋದು, ಆ ಥರ ಈಸಿಯಾಗಿರ್ತದೆ. ಮನೆಯನ್ನು ಹೇಗೆ ಇದನ್ನು ಡಿವೈಡ್ ಮಾಡುವುದು? How to divide this word? ಮನೆ ಪ್ಲಸ್ ಅನ್ನು, ಈ ಎನ್ನು ಅಥವಾ ಒನ್ನು ಬಂದರೆ ಆ ಪ್ರೊನೌನ್ಸಿಯೇಷನನ್ನೇ ಬರಿಬೇಕು, ಅನ್ನು. ಮನೆ ಪ್ಲಸ್ ಅನ್ನು ಮನೆಯನ್ನು ಆಗ್ತದೆ. ಸೆವೆಂತ್ ಒನ್, ದನವನ್ನು. ಅಗೇನ್ ಇಲ್ಲಿ ನೋಡಿ, ವಾ ಪ್ರೊನೌನ್ಸಿಯೇಷನ್ ಬಂತಲ್ವಾ, ಬಂದರೂ ಕೂಡ you have to right ದನ ಪ್ಲಸ್ ಅನ್ನು.
ಆ ಆರ್ ಸಾರಿ ವ ಆರ್ ಯ ಯಾವುದು ಬಂದರೂ ಕೂಡ you have to write ಅನ್ನು, ಅನ್ನು only. So the eighth one is ರಸ್ತೆಯಲ್ಲಿ. ಈಗ ಏನು ಬರಿಬೇಕು? ಯಾ ಬಂತು, ಆಗ ಅನ್ನು ಬರೆಯುವುದಲ್ಲ, ರಸ್ತೆ. Don't write ಅನ್ನು ಅಗೇನ್. ರಸ್ತೆ ಪ್ಲಸ್ ಅಲ್ಲಿ. ಇಲ್ಲಿ ಒಂದು ಬಂದರೆ ಅನ್ನು ಬರಿಬೇಕು, you have to write ಅನ್ನು. ಎಲ್ಲಿ ಬಂದರೆ you have to write instead of yeah you have to write ಆ ಸೆಕೆಂಡ್ ಆಫ್. ರಸ್ತೆಯಲ್ಲಿ, ರೋಡ್. ಓಕೆ, ರಸ್ತೆಯಲ್ಲಿ ಅಂದರೆ ರೋಡ್ನಲ್ಲಿ ಅಂತ ಅರ್ಥ. ಮನೆಯನ್ನು ಅಂದರೆ ಹೋಮ್, ಹೋಮನ್ನು. ದನವನ್ನು ಅಂದರೆ ಕೌವನ್ನು. ಎಸ್, ನೈನ್ತ್ ಒನ್ ದಾರಿಯಲ್ಲಿ. ನೋಡಿ, ಅಗೇನ್ ಎಲ್ಲಿ ಬಂತು. ಎಲ್ಲಿ ಬಂದಾಗ ಏನು ಬರಿಬೇಕು? You have to write ದಾರಿ ಪ್ಲಸ್ ಅಲ್ಲಿ, ದಾರಿಯಲ್ಲಿ. 10th one ದೇಶವನ್ನು. ವಾ ಪ್ರೊನೌನ್ಸಿಯೇಷನ್ ಬಂತು, ವನ್ನು ಅಂತ ಬಂತು. So you have to write ದೇಶ ಪ್ಲಸ್ ಅನ್ನು. Do you understand? Yes, see properly. ಮನೆಯನ್ನು, ಮನೆ ಪ್ಲಸ್ ಅನ್ನು, ದನ, ದನ ಪ್ಲಸ್ ಅನ್ನು, ರಸ್ತೆಯಲ್ಲಿ, ರಸ್ತೆ ಪ್ಲಸ್ ಅಲ್ಲಿ, ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ, ದೇಶವನ್ನು, ದೇಶ ಪ್ಲಸ್ ಅನ್ನು. ನೆಕ್ಸ್ಟ್ 5 ಕೊಡ್ತೇನೆ. ನೆಕ್ಸ್ಟ್ 11th one is, ಎಲ್ಲ ಗ್ರೇಡ್ಗಳಿಗೂ ಕೂಡ ಇದು ಹೆಲ್ಪ್ ಆಗುವಂಥದ್ದೇ. It's very helpful to every grade. ಕನ್ನಡಿಯೊಳಗೆ, ಕನ್ನಡಿಯೊಳಗೆ, ಕನ್ನಡಿಯೊಳಗೆ ಅಂದರೆ ಕನ್ನಡಿ ಪ್ಲಸ್ ಒಳಗೆ, ಕನ್ನಡಿ ಪ್ಲಸ್ ಒಳಗೆ, ಕನ್ನಡಿಯೊಳಗೆ ಅಂದರೆ ಕನ್ನಡಿಯ ಪ್ಲಸ್ ಒಳಗೆ ಅಂತ ಬಂದರೆ ಬರೆದ್ರೆ ಪ್ರಾಪರ್ ಆಗ್ತದೆ ಆ್ಯಕ್ಚುಲಿ. ಕನ್ನಡಿಯೊಳಗೆ, ಕನ್ನಡಿ ಪ್ಲಸ್ ಒಳಗೆ ಅಂದರೆ ಕನ್ನಡಿ ಒಳಗೆ. ಎಸ್, ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಬರಿಬೋದು. ಕನ್ನಡಿಯ ಪ್ಲಸ್ ಒಳಗೆ, ಇದಕ್ಕೆ word. Okay, yes, next one ವಿದ್ಯಾರ್ಥಿ. ವಿದ್ಯಾ ಪ್ಲಸ್ ಅರ್ಥಿ, ವಿದ್ಯಾರ್ಥಿ, ಸ್ಟೂಡೆಂಟ್, ವಿದ್ಯಾರ್ಥಿ ಅಂದರೆ. ನೆಕ್ಸ್ಟ್ ಒನ್ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್ ಒನ್, ಸಜ್ಜನ. ಇದನ್ನು ಯಾವ ಥರ ನಾವು ಸ್ಪ್ಲಿಟ್ ಮಾಡೋದು? ಸತ್, ಇದೊಂದು ಸ್ವಲ್ಪ ಚೇಂಜ್ ಇದೆ. ಸತ್ ಪ್ಲಸ್ ಜನ. ಸತ್ ಅಂದರೆ ಒಳ್ಳೆಯ, ಜನ, ಸತ್ ಮೀನ್ಸ್ ಗುಡ್, ಜನ ಮೀನ್ಸ್ ಪೀಪಲ್. ಸೊ ಸಜ್ಜನ means good people. The fourth one is ಅರ್ಧಾಣೆ.
ಅರ್ಧಾಣೆ. ಈ ಅರ್ಕಾವಳಿ ಪದಗಳನ್ನು ಓದುವುದು ಹೇಗೆ ಅಂತ ನಾನು ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಅರ್ಧಾಣೆ, ರ್ ಪ್ರೊನೌನ್ಸಿಯೇಷನ್ ಬರ್ತದೆ. ಅರ್ಕಾವಳಿಯ before the character, before you can pronounce ಅರ್. ಓಕೆ, ಅರ್ಧಾಣೆ, ಅರ್ಧ ಪ್ಲಸ್ ಆಣೆ, coin. Okay, half value of the coin, ಅರ್ಧಾಣೆ. Next ಶಾಲೆಯಿಂದ, ಶಾಲೆ ಇಂದ, ಈ ಪ್ರೊನೌನ್ಸಿಯೇಷನ್, ಯಾ ಯಾ ಈ ಪ್ರೊನೌನ್ಸಿಯೇಷನ್ ಬಂತು. ಸೊ ಶಾಲೆ ಪ್ಲಸ್ ಇಂದ, ಶಾಲೆ ಇಂದ. ಎಸ್, ನೋಡ್ತಾ ಹೋಗಿ. ಕನ್ನಡಿಯೊಳಗೆ, ಕನ್ನಡಿಯ ಪ್ಲಸ್ ಒಳಗೆ, ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ, ಸಜ್ಜನ, ಸತ್ ಪ್ಲಸ್ ಜನ, ಅರ್ಧಾಣೆ, ಅರ್ಧ ಪ್ಲಸ್ ಆಣೆ, ಶಾಲೆಯಿಂದ, ಶಾಲೆ ಪ್ಲಸ್ ಇಂದ. ಎಸ್, ಇದು ಈಸಿಯಾಗಿರುವಂಥ ವರ್ಡ್ಸ್ಗಳು. ನೀವು ಹೆಚ್ಚಿನ ವೀಡಿಯೋಗಳು ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಟ್ರೈ ಮಾಡ್ತೇನೆ ಅಪ್ಲೋಡ್ ಮಾಡಲಿಕ್ಕೆ. ಎಸ್, ನನ್ನ ಈ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. ನಿಮಗೆ ಯಾವುದಾದ್ರೂ ಚಾಪ್ಟರ್ಸಿನ ಅಂದರೆ ಕ್ವಶನ್ ಆನ್ಸರಾ ಆರ್ ಎನಿ ಚಾಪ್ಟರ್ ಎಕ್ಸ್ಪ್ಲನೇಷನ್ ಏನಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡ್ಬೋದು, ನಾನು ಅದನ್ನು ಅಪ್ಲೋಡ್ ಮಾಡ್ತೇನೆ, ಟ್ರೈ ಮಾಡ್ತೇನೆ ಅಪ್ಲೋಡ್ ಮಾಡಲಿಕ್ಕೆ, both Kannada and English languages. Yes, thank you for watching, keep sharing.